Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಗೋಧಿ ಹಿಟ್ಟಲ್ಲಿ ಒಂದು ಕುರ್ಕುರೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಜಾಸ್ತಿ ಏನು ಐಟಮ್ ಇಲ್ಲ. ಮನೆಯಲ್ಲೇ ಗೋಧಿ ಹಿಟ್ಟಿರುತ್ತಲ್ವ, ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಜೀರಿಗೆ, ಸ್ವಲ್ಪ ನೀರು, ಒಂಚೂರು ಎಣ್ಣೆ. ಎಣ್ಣೆ ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ಫಸ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಮಿತ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ ಆ ಥರ. ಅದಕ್ಕೊಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಮಿದ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಬೇಕು. 10 ನಿಮಿಷ ಬಿಟ್ಟಾದಮೇಲೆ ಅದನ್ನು ಈ ಥರ ಚೆನ್ನಾಗಿ ಒತ್ಕೊಂಡ್ಬಿಟ್ಟು ನೀಟಾಗಿ ರೌಂಡಾಗಿ ಒತ್ಕೋಬೇಕು. ಒತ್ಕೊಂಡಿದ್ದೆ ಮಾಮೂಲಿ ಕಟ್ ಮಾಡಿ ಕರಿಯೋದು ಮಾಮೂಲಿಯಾಗಿರುತ್ತೆ. ಅದು ಸ್ವಲ್ಪ ಕುರ್ಕುರೆ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ, ಒಂಥರ ಮಕ್ಳಿಗೂ ಇಷ್ಟ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಮ್ಯಾಗಿ ತಿಂತೀವಲ್ಲ, ಸ್ಪೂನ್ ಇರುತ್ತಲ್ಲ, ಆ ಸ್ಪೂನ್ ಹಿಂದೆ ಇದನ್ನು ಪೀಸ್ಗಳನ್ನ ತಗೊಂಡು ಈ ಥರ ಮೇಲೆ ಒತ್ಬಿಟ್ಟು ಈ ಥರ ತಿರುಗಿಸ್ಕೊಂಡು ಇಟ್ಕೋಬೇಕು. ಈ ಥರ ಮೇಲೆ ತಿರುಗಿಸ್ಕೊಂಡು ಇಲ್ಲಿ ನಾನು ಮಾಡ್ತಾಯಿದ್ದೀನಲ್ಲ ಆ ಥರ ತಿರುಗಿಸಿ ತಿರುಗಿಸಿ ರೌಂಡ್ ಮಾಡಿ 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 ಇಟ್ಕೋಬೇಕು. ಇದೊಂಥರ ಕುರ್ಕುರೆ ಥರ ಬರುತ್ತೆ. ನಾವು ಕುರ್ಕುರೆ ತಿಂತೀವಲ್ಲ, ಶೇಪ್ ಅದೇ ಥರ ಬರುತ್ತೆ. ನೀಟಾಗಿ ಎಲ್ಲನೂ ಅದೇ ರೀತಿಯೇ ರೆಡಿ ಮಾಡಿ ಇಟ್ಕೋಬೇಕು. ಆದರೆ ಸ್ವಲ್ಪ ಒತ್ಬಿಟ್ಟು ಅದನ್ನು ಹಿಂಗೆ ಮಾಡ್ಕೊಳ್ಳೋದು ಒಂಚೂರು ಟೈಮ್ ತೊಗೊಳುತ್ತೆ, ಆದರೂ ಪರವಾಗಿಲ್ಲ, ಆದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ, ಕುರ್ಕುರೆ ಥರನೇ ಇರುತ್ತೆ. ನೋಡಿ, ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಇದನ್ನೆಲ್ಲ ಎಣ್ಣೆಯಲ್ಲಿ ಕರಿಬೇಕು. ನೀವು ಎಣ್ಣೆ ಹಾಕ್ಕೊಂಡು ಒತ್ತಿದ್ರೆ ಅಂಟ್ಕೊಳ್ಳಲ್ಲ, ಇಲ್ಲ ಅಂದರೆ ಅಂಟ್ಕೊಳ್ಳುತ್ತೆ. ಎಣ್ಣೆನ ಸ್ವಲ್ಪ ಹಾಕ್ಕೊಂಡು ಅದು ಇದು ಮಾಡಿಕೊಂಡ್ರೆ ಅಂಟ್ಕೊಳ್ಳಲ್ಲ. ಆಮೇಲೆ ಎಣ್ಣೆ ಇಟ್ಬಿಟ್ಟು ಮಾಮೂಲಿ ಒಂದೊಂದು ಹಾಕಿ ಆ ಥರ ಕರಿಬೇಕು. ಆದರೆ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಸಿ ಹಸಿ ಉಳ್ಕೊಂಬಿಡುತ್ತೆ. ಚೆನ್ನಾಗಿ ಸಣ್ಣ ಉರಿ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಕುರ್ಕುರೆ ರೆಡಿಯಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಬೇಕಾದ್ರೆ ಮೇಲೆ ಒಂಚೂರು ಖಾರದ ಪುಡಿ ಆ ಥರ ಏನಾದರೂ ಹಾಕ್ಕೊಂಡು ಕ್ರಿಸ್ಪಿಯಾಗಿರಲಿ ಅನ್ನೋದಾದರೆ ಇನ್ನೊಂಚೂರು ಮೇಲೆ ಖಾರದ ಪುಡಿ ಉದುರಿಸ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಸಾಸು, ಚಿಲ್ಲಿ ಸಾಸು ಆ ಥರದ್ದು ಇದ್ರೂ ಹತ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಇಲ್ಲ ಚಟ್ನಿಗೆ ಹತ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ ಕುರ್ಕುರೆ. ನೋಡಿ, ತುಂಬ ಟೇಸ್ಟಿಯಾಗಿರೋ ಕುರ್ಕುರೆ ಮನೆಯಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಗೋಧಿ ಹಿಟ್ಟಿನಿಂದ ಮಾಡಿರೋ ಕುರ್ಕುರೆ. Thank you for watching friends.